ನಮಸ್ಕಾರ, ನಾನು ಮಣಿ ಮಾಣಿಕ್ ಅಜಯ್ ಪಟ್ವರ್ಧನ್, ಬೆಂಗಳೂರಿಂದ ಸಾಂಗ್ಲಿಗೆ ಬಂದಿದ್ದೀನಿ. ಇಲ್ಲಿ Nandadeep Eye Hospital ಕಳೆದ ನಲವತ್ತ್ನಾಲ್ಕು ವರ್ಷಗಳಿಂದ ಕಾರ್ಯನಿರತವಾಗಿದೆ. ಇದು ನಮ್ಮ ಭಾವನವರ ಹಾಸ್ಪಿಟಲ್ಲೇ. ಅವರು ಅನೇಕ ವರ್ಷ ಇಲ್ಲಿ ಕೆಲಸ ಮಾಡಿ ಈಗ ಅವರ ಮಗ ಸೌರಭ್ ಪಟ್ವರ್ಧನ್ ತಜ್ಞ ಡಾಕ್ಟರ್ ಆಗಿದ್ದಾರೆ, ಕಣ್ಣಿನ ಡಾಕ್ಟರ್. ಅವ್ರ ಕಡೆಯಿಂದ ನನ್ನ ಕಣ್ಣಿನ ಆಪ್ರೇಷನ್ ಆಯಿತು. ನನಗೆ ಕಳೆದ ಏಳು ವರ್ಷಗಳಿಂದ ಕನ್ನಡಕ ಉಪಯೋಗಿಸ್ಬೇಕಿತ್ತು. ಒಂದೊಂದು ಕಣ್ಣಲ್ಲಿ ಒಂದೊಂದು ಬೇರೆ ಬೇರೆ ನಂಬರ್ ಇತ್ತು. ಹಾಗಾಗಿ ಟಿ ವಿ ನೋಡುವಾಗ ಅಥವಾ ಓದುವಾಗ ನನಗೆ ಕನ್ನಡಕ ಬೇಕೇ ಬೇಕಿತ್ತು. ಆದರೆ ಈಗ ಮೊನ್ನೆ ಶುಕ್ರವಾರ ನನ್ನ ಬಲಗಣ್ಣಿನ ಆಪ್ರೇಷನ್ ಆಯಿತು, ಮತ್ತು ನಿನ್ನೆ ನನ್ನ ಎಡಗಣ್ಣಿನ ಆಪ್ರೇಷನ್ ಆಯಿತು. ಅದು ಆದ ಮೇಲೆ ನಾನೀಗ ಆರಾಮಾಗಿ ಟಿ ವಿ ನೋಡಬಲ್ಲೆ, ಸಣ್ಣ ಅಕ್ಷರವನ್ನು ಓದಬಲ್ಲೆ. ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಆಮೇಲೆ ಪೇನ್ಲೆಸ್ ಅಂತ ಹೇಳ್ಬೋದು, ಒಂಚೂರು ನೋವಿಲ್ಲದೆ ನನ್ನ ಆಪ್ರೇಷನ್ ಆಗಿದೆ. ಅದಕ್ಕೆ ನನಗೆ ಭಾಳ ಸಮಾಧಾನ ಇದೆ. ನಾನು ಕೇವಲ ಇವರ ನೆಂಟರು ಅಂತ ಹೇಳ್ತಾ ಇಲ್ಲ, ಇವರ ಇದು ಸರ್ವೀಸೇ ಎಷ್ಟು ಚೆನ್ನಾಗಿದೆ ಅಂದರೆ ಖಂಡಿತವಾಗ್ಲೂ ನಾನು ಎಲ್ಲರಿಗೂ ಇದನ್ನು ಹೇಳ್ತೀನಿ. ನಿಮಗೇನಾದರೂ ಕಣ್ಣಿನ ಸಮಸ್ಯೆ ಬಂದರೆ ಖಂಡಿತ ನಂದಾದೀಪ್ ಐ ಹಾಸ್ಪಿಟ್ಲಿಗೆ ಬಂದು ತೋರಿಸಿ, ಅವರು ಸರಿಯಾದ ಮಾರ್ಗದರ್ಶನ ಮಾಡ್ತಾರೆ. ಡಾಕ್ಟರ್ಗಳಷ್ಟೇ ಅಲ್ಲ, ಇಲ್ಲಿನ ಸ್ಟಾಫ್ ಸಹ ಅತ್ಯಂತ ಜಾಗರೂಕರಾಗಿದ್ದಾರೆ, ತತ್ಪರರಾಗಿದ್ದಾರೆ. ನಿಮಗೆ ಸಹಾಯ ಮಾಡಲು ಯಾವಾಗಲೂ ಮುಂದೆ ಇರ್ತಾರೆ. ಇದೊಂದು ಭಾಳ ಸಮಾಧಾನದ ಸಂಗತಿ. ನಾನು ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಕೋರ್ತೇನೆ. ನಮಸ್ಕಾರ.